Hello everyone, welcome back to Vidyanagaraj vlog's. ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ಇವತ್ತು ಬಂದ್ಬಿಟ್ಟು ನಾನು ಆಚೆ ಹೊರಟ್ಬಿಟ್ಟಿದ್ದೀನಿ. ಸೊ ಆಚೆ ಹೊರಟಿರೋದಕ್ಕೆ ಬೇಗ ಬೇಗ ರೆಡಿ ಆಗ್ತಾ ಇದ್ದೀನಿ. ಸೊ ಬೇಗ ಬೇಗ ಅಂತಂದರೆ ಸ್ವಲ್ಪ ಸ್ಲೋ ಮೋಷನ್ನೇ. ನಾವು ರೆಡಿ ಆಗ್ಬೇಕಾದ್ರೆ ಯಾವಾಗಲಿದ್ರು ಹೆಣ್ಮಕ್ಳು ಸ್ವಲ್ಪ ಸ್ಲೋಗೆ ರೆಡಿ ಆಗ್ತೀವಿ. ಯಾಕೆಂದರೆ ಹೇಗೆ ಬೇಕೋ ಹಾಗೆ ರೆಡಿಯಾಗಿ ಆಚೆ ಹೋಗೋದಕ್ಕೂ ಇಷ್ಟ ಆಗಲ್ಲ. ಅದರಲ್ಲೂ ಈ ಸಮ್ಮರ್ ಇರೋದ್ರಿಂದ ಫೇಸಲ್ಲಿ ಏನಾದರೂ ನಾವು ಒಂಚೂರು ಏನಾದರೂ ಮೇಕಪ್ ಇದು ಕ್ರಾಸ್ ಚೆಕ್ ಮಾಡ್ಕೊಂಡ್ಬಿಟ್ರೆ ಅಂತೂ ರಿಯಲಿ ಹಾಳಾಗೋಗ್ಬಿಡುತ್ತೆ ಮೇಕಪ್ ಎಲ್ಲ. ಸೊ ಆ ಬಿಸಿಲಿಗೆ, ಆ ಸೆಕೆಗೆ ಫುಲ್ಲು ಬೆವ್ರು ನೀರು ಹಿಡ್ಕೊಂಡ್ಬಿಟ್ಟು ಮುಖ ಎಲ್ಲ ಒಂಥರ ವೈಟ್ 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 ಥರ ಸ್ಪ್ರೆಡ್ ಆಗಿಬಿಡುತ್ತೆ. ಸೊ ಹಾಗಾಗಿ ನಾನೇನು ಮಾಡ್ತೀನಿ ಅಂದರೆ, ನಾರ್ಮಲಾಗಿ ಕ್ರೀಮ್ಸ್ಗಳ್ನ ಅಪ್ಲೈ ಮಾಡೋಕೆ ಹೋಗಲ್ಲ ಈ ಸಮ್ಮರ್ ಟೈಮಲ್ಲಿ. ಏನಿದ್ರು ನಾನು ನಿವ್ಯಾ ಮಾಯ್ಶ್ಚರೈಸರ್ ಫೇಸ್ಗೆ ಅಪ್ಲೈ ಮಾಡಿಬಿಟ್ಟು, ಸೊ ಅದ್ರ ಮೇಲೆ ಬೇರೆ ಇನ್ನೇನು ಅಪ್ಲೈ ಮಾಡೋಕ್ಕೆ ಹೋಗಲ್ಲ. ಕಾಂಪ್ಯಾಕ್ಟ್ ಪೌಡರ್ ಒಂದು ಯೂಸ್ ಮಾಡ್ಕೊತೀನಿ ಅಷ್ಟೇ. ಜಸ್ಟ್ ಲೈಟಾಗಿ ಅಪ್ಲೈ ಮಾಡ್ತೀನಿ ಪೌಡರ್ನ. ಯಾಕೆಂದರೆ ಜಾಸ್ತಿ ಅಪ್ಲೈ ಮಾಡಿದ್ರೆ ಫೇಸ್ ಎಲ್ಲ ಒಂಥರ ಕಾಣಿಸ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಕಾಂಪ್ಯಾಕ್ಟ್ ಪೌಡರ್ ಲೈಟಾಗಿ, ಜಸ್ಟ್ ಲೈಟಾಗಿ ಮಾಯ್ಶ್ಚರೈಸರ್ ಕ್ರೀಮ್ ಹಚ್ಚಿ ಅದನ್ನು ಹಚ್ಕೊತೀನಿ. ಸೊ ಅವಾಗ ಫೇಸ್ ಒಂಥರ ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಿಸುತ್ತೆ. ಸೊ ಐಬ್ರೋ ಮಾಡಿಕೊಂಡು, ಸ್ಟಿಕ್ಕರ್ ಇಟ್ಕೊಂಡು, ಐಲೈನರ್ ಹಚ್ಕೊಂಡು, ಕೊನೆಗೆ ಒಂದು ಫಿನಿಶಿಂಗ್ ಟಚ್ ಅಂತ ಅಂತ ಅಂದ್ಬಿಟ್ಟು ಲಿಪ್ಸ್ಟಿಕ್ ಹಚ್ಕೊಂಡು ಹೊರಡ್ತಾ ಇದ್ದೀನಿ. ಆಟೋ ಬುಕ್ ಮಾಡಿದ್ದೆ, ಆಟೋ ಬಂತು. ನನ್ನ ಮಗಳಿಗೆ ಕ್ಯಾಬ್ ಎಲ್ಲ ಹಾಗೆ ಬರೋದಿಲ್ಲ, ಸೊ ವಾಮಿಟಿಂಗ್ ಆಗುತ್ತೆ ಅವಳಿಗೆ. ಹಾಗಾಗಿ ನಾನು ಕ್ಯಾಬ್ ಬುಕ್ ಮಾಡಲ್ಲ, ಆಟೋ ಬುಕ್ ಮಾಡ್ತೀನಿ. ನನ್ನ ಮಗ ಹತ್ತುತ್ತಿದ್ದಂಗೆ ಅವ್ರ ಅಕ್ಕನ ತೊಡೆ ಮೇಲೆ ಮಲ್ಕೊಂಡ್ಬಿಡ್ತಾನೆ ಆರಾಮಾಗಿ. ಅವ್ನಿಗೆ ಅದೊಂದು ಏನೋ ಇಷ್ಟ. ಸೊ ಈಗ ನಾವು ಬಂದು ಶೂಟ್ ಹತ್ರ ಬಂದಿದ್ದೀವಿ. ಇವತ್ತು ನನ್ನ ಮಗಳದ್ದು ಒಂದು ಆಡಿಷನ್ ಇದೆ. ಅಂದರೆ ಈ NYKAA ಕಂಪ್ನಿಯವರು ಬರ್ತಾ ಇದ್ದಾರೆ, ಸೊ ಬನ್ನಿ ಆಡಿಷನ್ ಇದೆ ಅಂತ ಹೇಳಿದ್ರು. ನಾನು ಸೇರಿಸಿರೋ LIMESCREEN production ಕಡೆಯಿಂದ ಆ ರೀತಿ ಒಂದು ಕಾಲ್ ಬಂತು ನನಗೆ. ನಿನ್ನೆ ಕಾಲ್ ಬಂತು, ನಾನು ಇವತ್ತು ಹೊರಟು ಬಂದಿದ್ದೀನಿ. ಸೊ ಥರ್ಡ್ ಮತ್ತು ಫೋರ್ತು ಇದೆ, ಇಷ್ಟು ಟೈಮಿಂಗ್ ಅಂತ ಇತ್ತು. ಸೊ ನಾನು ಹಾಗಾಗಿ ಬಂದೆ. ನಾನು ಮಧ್ಯಾಹ್ನ ಬಂದಿರೋದು. ಆಲ್ಮೋಸ್ಟ್ ಒಂದು ಸ್ವಲ್ಪ ಸ್ವಲ್ಪ ಜನ ಎಲ್ಲ ಬಂದಿದ್ದಾರೆ. ಆಫ್ಟರ್ನೂನ್ ಲಂಚ್ ಟೈಮು ನಾನು ಬಂದಾಗ. ಸೊ ಅದರಲ್ಲಿ ಸೆಲೆಕ್ಟೆಡ್ ಇಷ್ಟು ಇಯರಿಂದ ಮಾತ್ರ ಬರಬೇಕು ಅಂತ ಇತ್ತು. ಸೊ ಹಾಗಾಗಿ ಆ ಇಯರ್ನವ್ರು ಮಾತ್ರ ಕರೆಸಿದ್ರು. ನಾವು ಹೋಗಿದ್ದು. ಹಂಸ ನೋಡಿ ಅವ್ರ ಅಕ್ಕಂಗೆ ನಾನೊಂದು ಸ್ವಲ್ಪ ಟಚಪ್ ಕೊಟ್ಟೆ. ಅದಕ್ಕೆ ಅಪ್ಪುನು ನನಗೂ ಮಾಡು ಅಂತಿದ್ದ. ಅದಕ್ಕೆ ಅವ್ರ ಅಕ್ಕ ಸ್ವಲ್ಪ ಲೈಟಾಗಿ ಕಾಂಪ್ಯಾಕ್ಟ್ ಪೌಡರ್ನ ಅಪ್ಲೈ ಮಾಡ್ತಿದ್ದಾಳೆ. ಸೊ ಅದೆಲ್ಲ ಮುಗೀತು. ನನ್ನ ಹಂಸಂಗೆ ಒಂದು ಸ್ವಲ್ಪ ಅವರು ಆಡಿಷನ್ ಮಾಡ್ಬೇಕಾದ್ರೆ ಯಾವ ರೀತಿ ಇದು ಮಾಡ್ತಾರೆ ಅಂದ್ಬಿಟ್ಟು ನಮಗೆ ಅಂತ ಕೊಟ್ಟಿರ್ತಾರಲ್ಲ ಮ್ಯಾನೇಜರ್ಸು, ಅವರು ಬಂದು ನಮಗೆ ಹೇಳ್ತಾ ಇದ್ರು, ನೀವು ಒಂದು ಸ್ವಲ್ಪ ಈ ಥರ ಪ್ರಿಪೇರ್ ಮಾಡಿ ಅವ್ರಿಗೆ ಅಂತ ಅಂದು. ನಾನು ನನ್ನ ಆಲ್ಮೋಸ್ಟು ಲಾಸ್ಟ್ ಟೈಮ್ ಹೋದಾಗಲೂ ಕೂಡ ಅವರೇ ಪ್ರಿಪೇರ್ ಮಾಡಿದರು. ಹಾಗಾಗಿ ನಾನೇನು ಅಷ್ಟೊಂದು ಹೆಚ್ಚಿಗೆ ಮಾಡೋ ಅವಶ್ಯಕತೆ ಇರಲಿಲ್ಲ. ಅದನ್ನೇ ಅವಳಿಗೆ ಹೇಳಿದೆ. ಸೊ ನೀನು ಅವತ್ತು ಬಂದಾಗ ಮಾಡಿದ್ದಲ್ಲಮ್ಮ, ಅದೇ ಥರನೇ ಒಂದು ಸ್ವಲ್ಪ ವಾಕ್ ಮಾಡು, ಆಮೇಲೆ ಅವ್ರು ಏನು ಹೇಳ್ಕೊಟ್ಟಿದ್ರು ಅದನ್ನು ಹೇಳು ಅಂತ ಅಂದ್ಬಿಟ್ಟು.
ಏನಿಲ್ಲ, ಸೆಲ್ಫ್ ಇಂಟ್ರೊಡಕ್ಷನ್ನು ಮತ್ತು ಕೆಲವು ಫೋಸ್ಗಳು ಕೇಳ್ತಾರೆ, ಓನಾಗಿ ಯಾವ ರೀತಿ ಫೋಸ್ ಹಾಕ್ತಾರೆ ಅಂತ ಅಂದ್ಬಿಟ್ಟು. ನೆಕ್ಸ್ಟ್ ಅದಾದಮೇಲೆ ವಾಕ್ ಮಾಡು ಅಂತ ಹೇಳ್ತಾರೆ. ಸೊ ವಾಕ್ ಮಾಡೋದು, ವಾಕ್ ಮಾಡಾದ್ಮೇಲೆ ಮತ್ತೆ ಡ್ಯಾನ್ಸ್ ಯಾವುದಾದ್ರೂ ಸಾಂಗ್ ಹಾಕ್ತಾರೆ. ಬಟ್ ಅವ್ರಿಗೆ ಏನು ಗೊತ್ತಾ, ಆ ಸಾಂಗಿಗೆ ಕರೆಕ್ಟಾಗಿ ಮ್ಯಾಚ್ ಆಗೋಬೇಕು ಅನ್ನೋ ಥರ ಏನೂ ಇಲ್ಲ. ಆದರೆ ಅವ್ರಿಗೆ ಡ್ಯಾನ್ಸ್ ಬರಬೇಕು, ನೀಟಾಗಿ ಸ್ಟೆಪ್ಸ್ ಎಲ್ಲ ಹಾಕಕ್ಕೆ ಬರಬೇಕು. ಸೊ ಆ ರೀತಿ ಒಂದು ಕೇಳ್ತಾರೆ. ಆದರೆ ಹಂಸ ಅದರಲ್ಲೆಲ್ಲ ಹೋಗಿ ಹೇಗೆ ಮಾಡ್ತಾಳೋ ಅನ್ನೋದೊಂದು ನನಗೆ ತುಂಬಾ ಭಯ ಆಗಿತ್ತು. ಯಾಕೆಂದರೆ ಏನೇ ಒಂದು ಫಸ್ಟ್ ಆಡಿಷನ್ ಅವಳು ಹೋಗಿದ್ದಿದ್ದು. ಸೊ ನನಗೆ ಒಂದು ಸ್ವಲ್ಪ ಭಯ ಇತ್ತು, ಹೇಗಿರುತ್ತೋ ಏನೋ, ಹೆಂಗೆ ಮಾಡ್ತಾಳೋ ಅಂತ. ಬಟ್ ಅವಳಿಗೊಂದು ಯಾವ ರೀತಿ ಅಂದರೆ ನಾನೊಂದು ಎನರ್ಜಿ ಕೊಟ್ಟಿದ್ದೆ. ಅವಳಿಗೆ ಎನರ್ಜಿ ಅಂದರೆ ಏನಂದರೆ ನನ್ನ ಸ್ಮೈಲ್ ಅಷ್ಟೇ. ಸೊ ನನ್ನ ಸ್ಮೈಲ್ ಕೊಟ್ಟರೆ ಫುಲ್ ಎನರ್ಜಿ ಆಗೋಗ್ಬಿಡ್ತಾಳೆ, ಅದೇ ಒಂದು ಅವಳಿಗಿರೋದು. ಸೊ ನಾನು ಏನಾದರೂ ಸ್ವಲ್ಪ ಸೈಲೆಂಟಾಗಿ ಒಂದು ಸ್ವಲ್ಪ ಮುಖ ಏನಾದ್ರು ಇದು ಮಾಡಿದ್ರೆ ಅವಳ ಎನರ್ಜಿ ಅಲ್ಲಿಗೆ ಔಟ್ ಅಂತ ಅರ್ಥ ಅಲ್ಲಿಗೆ. ಸೊ ನಾನು ಅವಳಿಗೆ ಏನಿಲ್ಲ, ನನ್ನ ಫೇಸ್ ಅವಳಿಗೆ ಒಂಚೂರು ತೋರಿಸಿದ್ರೆ ಸಾಕು, ಫುಲ್ ಸ್ಮೈಲ್ ಕೊಟ್ಟರೆ ಸಾಕು, ಫುಲ್ ಖುಷಿಯಾಗಿ ಅವಳು ಯಾವ ರೀತಿ ಹೇಳ್ತಾಳಂದರೆ ಓ ಇನ್ನೂ ಫುಲ್ ಓವರಾಗಿ ಹೇಳ್ಬಿಡ್ತಾಳೆ. ಸೊ ಅದೇ ಒಂದು ಅವಳಿಗೊಂದು ಖುಷಿ. ನಾನೇನಾದ್ರು ಸ್ವಲ್ಪ ಫೇಸ್ ಒಂಚೂರು ಗಂಟು ಹಾಕೊಂಡ್ರೆ ಅಂದರೆ ಅವಳು ಅವಾಗ ಅರ್ಥ ಮಾಡ್ಕೊಂಡ್ಬಿಡ್ತಾಳೆ, ಓ ನಾನೇನೋ ತಪ್ಪು ಮಾಡ್ತಾ ಇದ್ದೀನಿ, ಅದಕ್ಕೆ ನಮ್ಮಮ್ಮ ಹಂಗಿದ್ದಾಳೆ ಅಂತ ಅಂದ್ಬಿಟ್ಟು ಅಂತ. ಅದಕ್ಕೆ ನಾನೇನು ಮಾಡಿದೆ, ಅವಳಿಗೆ ಯಾವ ರೀತಿ ಕೊಟ್ಟೆ ಅಂತಂದರೆ ಫೇಸ್ ಲುಕ್ ಕೊಡ್ತಿದ್ದಂಗೆ ಅವಳಿಗೆ ಓಕೆ ಓಕೆ ನಾನು ಹೇಳ್ತಿರೋದೆಲ್ಲ ಗೊತ್ತಾಗ್ತಿದ್ದೆ ನಮ್ಮಮ್ಮಗೆ, ಸೊ ನಾನು ಕರೆಕ್ಟಾಗಿ ಮಾಡ್ತಿದ್ದೀನಿ ಅಂತ ಅವಳು ಫುಲ್ ಖುಷಿಯಾಗಿ ಇನ್ನೂ ಜೋಶಾಗಿ ಮಾಡ್ತಾಳೆ. ಎಲ್ಲಿ ಬಿಟ್ಟರು ಕೂಡ ನಾನು ಅವಳಿಗೆ ಒಂದೇ ಒಂದು ಹೇಳ್ ಕಳಿಸ್ತೀನಿ, ಚಿನಿ ನೀನು ಚೆನ್ನಾಗಿ ಮಾಡಬೇಕು, ನಿಂಗೆ ಏನು ಬರುತ್ತೋ ಅದನ್ನು ಮಾಡು, ನಂಗೆ ಅದು ಬರಲ್ಲ ಅಂತ ಹೇಳ್ಬೇಡ, ಏನಾರ ಕೇಳಿದ್ರೆ ಹೌದು ಅಂತಲೇ ಮಾಡು, ಆದರೆ ಅದಕ್ಕೆ ಆಗಲ್ಲ ಅಂತ ಹೇಳೋಕೋಬೇಡ ಅಂತಂದು. ಸೊ ಅವಳು ಹೋದೆಲ್ಲೋ ಎಲ್ಲ ಟ್ರೈ ಮಾಡಿದ್ಲು, ಬಂದ್ಲು.
LIMESCREEN ಮುಗಿಸ್ಕೊಂಡು ಹೊರಡ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ. ಸೊ ಆಟೋ ಕೂಡ ಬಂತು, ಬುಕ್ ಮಾಡಿದ್ದೆ, ಇಲ್ಲೇ ಬಂದಿದೆ ಆಲ್ರೆಡಿ. ಸೊ ಜಸ್ಟ್ ಒಂದು ಹಾಫ್ ಆನ್ ಅವರ್ ಕೆಲಸ ಅಷ್ಟೇ. ಇಂಟ್ರೊಡಕ್ಷನ್ ಸ್ವಲ್ಪ ಏನೇನೋ ಇತ್ತು. ಸೊ ನಾನು ಇನ್ನೊಂದು ವ್ಲಾಗ್ ಮನೆಗೆ ಬಂದ್ಬಿಟ್ಟು ಡೀಟೇಲಾಗಿ ನಾನು ಹೇಳ್ತೀನಿ.
ಅಲ್ಲಿಗೆ ಹೋಗಿ ಬಂದ್ಬಿಟ್ಟು ಈಗ ಸ್ವಲ್ಪ ಅಷ್ಟೊತ್ತಿಗೆ ಒಂದು ವ್ಲಾಗ್ ಮಾಡಿಬಿಟ್ಬಿಡೋಣ. ಸೊ ಇಲ್ಲಿಗೆ ಆಫ್ಟರ್ನೂನ್ಗೆ ವ್ಲಾಗ್ ಕ್ಲೋಸ್ ಮಾಡೋಣ ಅಂತ ಅಂದ್ಕೊಂಡು ನಾನು ಇದು ರೆಡಿ ಮಾಡಿಕೊಂಡೆ. ಸೊ ಹೀಗೇನೆ ಜಸ್ಟ್ ಬಂದು ನಾವು ಒಂದು ಆಲ್ಮೋಸ್ಟ್ ಒಂದು 1:30ಗೆನೆ ಇಲ್ಲಿಂದ ಮನೆ ಬಿಟ್ವು. ಅಲ್ಲಿ ಹೋದ್ವು, ಅಲ್ಲಿ ಹೋಗಿ ಒಂದು ಹಾಫ್ ಆನ್ ಅವರ್ ಅಷ್ಟೊತ್ತಿಗೆ ಹೋದ್ವು. ನಮ್ಮ ಮನೆ ಅಲ್ಲಿಗೆ ಒಂದು ಸ್ವಲ್ಪ ಹಾಫ್ ಆನ್ ಅವರ್ ಆಗುತ್ತೆ, ಯಾಕೆಂದರೆ ನಾವು ಇವಾಗ ದೂರ ಮಾಡಿರೋದ್ರಿಂದ ಇಲ್ಲೊಂದು ಸ್ವಲ್ಪ ಕಾಲು ಗಂಟೆ ಜಾಸ್ತಿ ಆಗುತ್ತೆ. ಮುಂಚೆ ಆಗಿದೆ ಒಂದು 15 ಮಿನಿಟ್ಸ್ 10 ಮಿನಿಟ್ಸಲ್ಲೆಲ್ಲ ಹೋಗ್ಬಿಡ್ತಿದ್ದೆ. ಅಲ್ಲಿ ಒಂದು ಸ್ವಲ್ಪ ಟ್ರಾಫಿಕ್ ಕಮ್ಮಿ ಇರ್ತಿತ್ತು, ಸೊ ಬೇಗನೆ ಹೋಗ್ಬಿಡ್ತಿದ್ವು. ಬಟ್ ಇಲ್ಲಿಂದ ಸ್ವಲ್ಪ ಟ್ರಾಫಿಕ್ ಆಗುತ್ತೆ. ಬಟ್ ಆಫ್ಟರ್ನೂನ್ ಅಷ್ಟೊಂದು ಟ್ರಾಫಿಕ್ ಇರಲ್ಲ, ಆರಾಮಾಗಿ ಹೋಗ್ಬೋದು. ಸೊ ನನಗೊಂದು ಬೆಸ್ಟ್ ಏನಂತಂದರೆ ಆಫ್ಟರ್ನೂನ್ ಹೋದರೆ ಬೆಸ್ಟ್ ಆಗುತ್ತೆ, ಟ್ರಾಫಿಕ್ ಇರಲ್ಲ ಅಂದ್ಬಿಟ್ಟು ನಾನು ಆಫ್ಟರ್ನೂನ್ನ ಕರ್ಕೊಂಡು ಹೋದೆ. ಇದು ಬಂದ್ಬಿಟ್ಟು NYKAA ಕಂಪ್ನಿಯಿಂದ ಆಡಿಷನ್ ಇದ್ದಿದ್ದು. ಅದು ಒಂದು 6ರಿಂದ 7 ವರ್ಷದ ಮಕ್ಳಿಗೇನೋ ಅಷ್ಟೇ ಅಂತ ಇದ್ದಿದ್ದು. ಸೊ ನನ್ನ ಮಗ್ಳಿಗೆ ಬಂದ್ಬಿಟ್ಟು ಇವಾಗ 7 ಇಯರ್ಸ್ ಇರೋದ್ರಿಂದ ಸೊ ಇವಳಿಗೆ ಅಲ್ಲಿ ಕರೆದಿದ್ರು.
ಬನ್ನಿ, ಆಡಿಷನ್ ಇದೆ, NYKAದಿಂದ ಈಗ ಆಫರ್ ಬಂದಿದೆ, ಸೊ 3 ಇಲ್ಲಾಂದ್ರೆ 4th ಇರುತ್ತೆ, ನೀವು ಬರ್ಬೋದು, ಯಾವಾಗ ಬೇಕಾದ್ರೂ ಬರ್ಬೋದು, 6:30 ಒಳಗಡೆ ಬರಬೇಕು ಅಂತ ಹೇಳಿ. ಸರಿ, ನನಗೊಂದು ಟೈಮಿಂಗ್ ಇತ್ತು ಅಂತ ಅಂದ್ಬಿಟ್ಟು ಹೋಗಿ ಕರ್ಕೊಂಡು ಹೋಗಿ ಬಂದೆ. ತುಂಬಾ ಜನ ಕೇಳ್ತಾ ಇದ್ದಾರೆ, LIMESCREEN ಇಂದ ನಿಮ್ಗೆ ಏನಾದ್ರೂ ಪೇಮೆಂಟ್ ಬರ್ತಾ ಇದೆಯಾ, ಏನಾದ್ರೂ ಇದೆಯಾ ಅಂತ ಅಂದ್ಬಿಟ್ಟು. ನಿಜವಾಗ್ಲೂ ಹೇಳ್ತೀನಿ, ನನಗೆ ಇದುವರೆಗೂ ಯಾವುದೇ ರೀತಿಯ ಒಂದು ಪೇಮೆಂಟ್ ಕೂಡ ನನಗೆ ಬಂದಿಲ್ಲ. ಯಾಕೆ ಅಂತಂದ್ರೆ ಹೇಳ್ತೀನಿ ಅಂದ್ರೆ, ತುಂಬಾ ಜನ ನನಗೆ ಮೆಸೇಜಲ್ಲಿ ಕೇಳ್ತಾ ಇದ್ದೀರಾ, LIMESCREEN ಒಂದು ವಿಡಿಯೋ ಹಾಕಿದ್ದೆ. ಸೊ ಹಾಗಾಗಿ ತುಂಬಾ ಜನ ಕೇಳ್ತಿರೋದಕ್ಕೋಸ್ಕರ ಇದೊಂದು ವಿಡಿಯೋ ಮೂಲಕ ನಾನು ನಿಮ್ಗೆ ರಿಕ್ವೆಸ್ಟ್ ಅಲ್ಲಿ ನಿಮ್ಮೊಂದು ರಿಕ್ವೆಸ್ಟ್ಗೋಸ್ಕರ ನಾನು ಆನ್ಸರ್ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಪ್ರತಿಯೊಬ್ರಿಗೂ ತುಂಬಾನೇ ಕ್ವಶನ್ ಕೇಳ್ತಾ ಇದ್ದಾರೆ, ತುಂಬಾ ಅಂದ್ರೆ ತುಂಬಾ ಜನ ಕೇಳ್ತಾ ಇದ್ದಾರೆ. ಸೊ ನಾನು ಪ್ರತಿಯೊಬ್ರಿಗೂ ಒಬ್ರೊಬ್ರಿಗೂ ರಿಪ್ಲೈ, ಅದು ತುಂಬಾ ಲಾಂಗ್ ಲಾಂಗ್ ಕ್ವಶನ್ಸ್ಗಳಿಗೆಲ್ಲ ಆನ್ಸರ್ ಮಾಡೋದಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ನಾನು ನಿಮಗೆ ಡೈರೆಕ್ಟ್ ಆಗಿ ಹೇಳ್ತಾ ಇದ್ದೀನಿ. ನಾವು ಬಂದು ಅಕ್ಟೋಬರ್ ಅಲ್ಲಿ ನಾವು 2000 ಇವಾಗ ಎಷ್ಟಿದೆ ಎಲ್ಲ, ಸೊ ನಾವು ಅದಕ್ಕಿಂತ ಮುಂಚೆ ನಾವು ಅಕ್ಟೋಬರ್ ಅಲ್ಲಿ ನಾವು ಜಾಯ್ನ್ ಆಗಿದ್ದು. ಅಕ್ಟೋಬರ್ ಅಲ್ಲಿ ಜಾಯ್ನ್ ಆದ್ವು. ಜಾಯ್ನ್ ಆದಾದ್ಮೇಲೆ ನಮ್ಗೆ ಅಮೌಂಟ್ ಇಷ್ಟು ಕಟ್ಟಬೇಕು ಅಂತ ಹೇಳಿದ್ರು. ಸ್ಟಾರ್ಟಿಂಗ್ ಅಲ್ಲಿ ಹೇಳ್ತಾರೆ, ನೀವು ಏನು ಅಮೌಂಟ್ ಕೊಟ್ಟ ಹಾಗಿಲ್ಲ, ಸೆಲೆಕ್ಟ್ ಆದ್ರೆ ಸಾಕು ಅಂತ. ಹೌದು, ನಾವು ಅದೇ ತರನೇ ಹೋದ್ವು. ಬಟ್ ನಾನು ಸ್ಟಾರ್ಟಿಂಗ್ ಅಲ್ಲಿ ಅಮೌಂಟ್ ಕೊಡ್ತಿದ್ದೀನಿ ಅಂದ್ರೆ 1000 ರುಪೀಸ್ ಕಟ್ಟಿ ಆಮೇಲೆ ನೆಕ್ಸ್ಟ್ ಇದಿರುತ್ತೆ ಅಂತ, ಪ್ಲಾನ್ಸ್ಗಳು ಇರ್ತವಂತ. ಅದು ನಾವು ಪ್ಲಾನ್ ತಗೊಂಡ್ರೆ ತಗೋಬಹುದು, ಬಿಟ್ರೆ ಬಿಡ್ಬೋದು. ಅದೇನು ಅವ್ರೇನು ಫೋರ್ಸ್ಫುಲಿ ಮಾಡಲ್ಲ. ಜಸ್ಟ್ ಅವರ ಒಂದು ಕೆಲಸ ಏನ್ ಹೇಳ್ಬೇಕು ಅದನ್ನ ಅವ್ರು ಹೇಳ್ತಾರೆ. ತಗೊಳ್ಳೋದು ಬಿಡೋದು ನಮಗ್ ಬಿಟ್ಟಿದ್ದು. ಬಟ್ ಅವ್ರೇನ್ ಫೋರ್ಸಬಲ್ ಮಾಡೋದು ಆತರ ಏನು ಇರಲ್ಲ. ಸೊ ನಮಗೆ ಏನಿಸ್ತಂದ್ರೆ, ಒಂದ್ ಲೈಫಲ್ಲಿ ಒಂದು ಚೇಂಜ್ ಇರ್ಲಿ, ಒಂದ್ ಕಡೆ ಸ್ಟಡೀಸ್ ಇರ್ಲಿ, ಇನ್ನೊಂದ್ ಕಡೆ ಪ್ರೊಫೆಷನಲ್ ಇರ್ಲಿ. ಆ ಮಕ್ಳು ಸ್ವಲ್ಪ ಇವಾಗೆಲ್ಲ ಸ್ವಲ್ಪ ಸೋಷಿಯಲ್ ಮೀಡಿಯಾ ಅನ್ನೋದೆಲ್ಲ ನೋಡಿ ನಮಗೂ ಕೂಡ ಎಂತ ತಂದೆ ತಾಯಿಗಳಿಗಾದ್ರೂ ಅದು ಇದ್ದೇ ಇರುತ್ತೆ. ಸೊ ನನ್ಗೂ ಅದೇ ರೀತಿನೇ ಆಸೆ ಇತ್ತು, ನನ್ನ ಮಕ್ಳಿಗೂ ಒಂದು ಪ್ರೊಫೆಷನಲ್ ಆಗಿ ಒಂದು ಬೇರೆ ಒಂದು ಸರೌಂಡಿಂಗ್ ಇರ್ಲಿ, ಎಜುಕೇಶನ್ ಇರ್ಲಿ, ಎರಡು ಕೂಡ ಅವಳು ಮೇಂಟೈನ್ ಮಾಡೋ ಥರ ಆಗ್ಲಿ. ಸೊ ಅವಳ ಒಂದು ಭವಿಷ್ಯಕ್ಕೆ ಅಂದ್ರೆ ಎಜುಕೇಶನ್ಗೆ ದುಡ್ಕೊಳ್ಳೋ ಥರ ಆಗ್ಲಿ ಅಂತ ಅಂದ್ಬಿಟ್ಟು ಇವಾಗ ನೋಡ್ತಾ ಇದ್ದೀರಾ, ಸ್ಕೂಲು ಕಾಲೇಜಸ್ಗಳಿಗೆಲ್ಲ ತುಂಬಾನೇ ತುಂಬಾನೇ ಅಮೌಂಟು ಕಟ್ಟಬೇಕು. ಯಾವುದೇ ಒಂದು ರೀತಿಲಿ ಒಂದು 10,000 ರೂಪಾಯಿಲಿ ನೀವು ಕಟ್ಟಿ ಓದಿಸ್ತೀನಿ ಅಂದ್ರೆ ಚಾನ್ಸೇ ಇಲ್ಲ, ಆಗೋದೇ ಇಲ್ಲ. ಮಿನಿಮಮ್ ಅಂತಂದ್ರೆ 50,000ದಿಂದನೇ ಸ್ಟಾರ್ಟ್, ಯಾವುದೇ ಒಂದು ಸ್ಕೂಲ್ಗೆ ಹೋಗ್ತೀನಿ ಅಂತಂದ್ರು. ಸೊ ಹಾಗಾಗಿ ಗೌರ್ಮೆಂಟ್ ಸ್ಕೂಲ್ಗಳಲ್ಲೇ ಓದಿಸ್ಬೋದಲ್ಲ, ಯಾಕೆ ಅದಕ್ಕೆ ಓದಿಸ್ಬೇಕಂತಾನೆ ಕೇಳ್ಬೋದು. ಬಟ್ ಗೌರ್ಮೆಂಟ್ ಸ್ಕೂಲ್ಗೂ ಓದಿಸ್ಬೋದು, ನಾವೇನು ಇಲ್ಲ ಅನ್ನಲ್ಲ. ಬಟ್ ಬ್ಯಾಂಗ್ಳೂರಲ್ಲಿ ಎಲ್ಲಿ ಅಂತ ಹುಡುಕ್ತೀರಾ ಗೌರ್ಮೆಂಟ್ ಸ್ಕೂಲ್ಗಳು, ಎಲ್ಲಿ ಅಂತ ಹುಡುಕ್ತೀರಾ? ನಾವು ಇರೋದೇ ಊರಲ್ಲಿ. ಸೊ ಊರಲ್ಲಿ ಬಿಟ್ಟು ಮಕ್ಳನ್ನ ನಾವು ಎಲ್ಲೋ ಬಿಟ್ಟು ನಾವು ಇಲ್ಲಿ ದುಡಿಯೋದಕ್ಕಿಂತ ಮಕ್ಳು ನಮ್ ಜೊತೆನೆ ಇದ್ರೇನೆ ಒಳ್ಳೇದು. ಬೇರೆ ಎಲ್ಲೋ ಬಿಟ್ಬಿಟ್ಟು ಮಕ್ಳು ಬೆಳೀಲಿ ಅನ್ನೋದಾದ್ರೆ ಅದು ತುಂಬಾ ತಪ್ಪು. ಮಕ್ಳು ಯಾವತ್ತಿದ್ರು ತಂದೆ ತಾಯಿಗಳ ಜೊತೆನೆ ಬೆಳಿಬೇಕು, ಅದೇ ಒಂದು ಒಳ್ಳೆ ರೀತಿ ಇದು. ಯಾಕಂದ್ರೆ ನಮ್ಮ ಮಕ್ಳು ನಮ್ಮ ಮುಂದೆ ಕಣ್ಮುಂದೆ ಇರ್ತವೆ, ಏನೇ ತಪ್ಪು ಮಾಡಿದ್ರು ಏನೇ ಇದ್ ಮಾಡಿದ್ರು ತಿದ್ದಿ ನಾವು ಇದ್ ಮಾಡ್ಬೋದು. ಬಟ್ ಆದ್ರೆ ನಮ್ಮ ಯಾರೇ ಆಗಿರ್ಲಿ, ಅವ್ರ ಅಜ್ಜ ಅಜ್ಜಿನೇ ಆಗ್ಲಿ, ನಮ್ಮಮ್ಮ ಆಗಿರ್ಲಿ, ಯಾರೇ ಒಬ್ರು ಒಂದ್ ಹೊಡೆದ್ರು ನಮ್ಗೆ ಸಹಿಸ್ಕೊಳಕಲ್ಲ. ಅದೇ ನಾವು ಬೇಕಾದ್ರೆ ಒಂದ್ ಪೆಟ್ಟು ಕೊಡ್ಬೋದು. ಬಟ್ ಆದ್ರೆ ನಮ್ಮ ಮಕ್ಳು ನಮ್ಮ ಹತ್ರನೇ ಇದ್ರೆ ಚಂದ, ಬೇರೆಯವ್ರಿಗೆ ತೊಂದ್ರೆ ಕೊಡೋದ್ ಬೇಡ. ಯಾಕಂದ್ರೆ ಅವ್ರಿಗೆ ನಾವ್ ಇಷ್ಟು ವರ್ಷ ತೊಂದ್ರೆ ಕೊಟ್ಟಿರ್ತೀವಿ, ಈಗ ಅವ್ರ ಒಂದ್ ಸ್ವಲ್ಪ ನೆಮ್ಮದಿಯಾಗಿರ್ತಾರೆ. ಈಗ ನಮ್ಮ ಮಕ್ಳು ಇನ್ನು ಚಿಕ್ಕವರಾಗಿರೋದ್ರಿಂದ ತುಂಬಾ ಹಠ ಮಾಡೋದೆಲ್ಲ ಇರುತ್ತಲ್ಲ, ಸೊ ಹಾಗಾಗಿ ಬೆಂಗಳೂರಲ್ಲೂ ಗೌರ್ಮೆಂಟ್ ಸ್ಕೂಲ್ ಹುಡ್ಕೋದಂತೂ ತುಂಬಾನೇ ಕಷ್ಟ. ಹಾಗಾಗಿ ನಾವಿಲ್ಲಿ ಯಾವುದು ಸರೌಂಡಿಂಗ್ ಇರುತ್ತೋ ಅದೇ ಹಾಕ್ಬೇಕಾಗತ್ತೆ. ಸೊ ನಾವಿರೋ ಹತ್ರನೇ. ಹಾಗಾಗಿ ಇಲ್ಲಿ ಎಲ್ಲದಕ್ಕೂ ಒಂದು ಪ್ರೊಫೆಷನಲ್ ಅಂತ ಇದ್ರೆ, ಸೊ ಅವಳ ಅಮೌಂಟಿಗೆ ಒಂದು ಸ್ವಲ್ಪ ಬಂದ್ರೆ ಒಳ್ಳೇದು, ಅದಿನ್ನೂ ಒಳ್ಳೇದು. ಹಾಗಾಗಿ ನಾವು ಒಂದು ಟ್ರೈ ಮಾಡ್ತೀವಿ. ಬಟ್ ನಾನು ಇದಕ್ಕೂ ಅಮೌಂಟ್ ಪೇ ಮಾಡಿದ್ದೀನಿ. ಸೊ ಅಮೌಂಟ್ ಪೇ ಮಾಡಿಲ್ಲ ಅಂತ ಅಮೌಂಟ್ ನಾನು ಫುಲ್ ಅಮೌಂಟು ಕೂಡ ಕಟ್ಟಿದ್ದೀನಿ ಇದಕ್ಕೆ. ಬಟ್ ಕೆಲವ್ರು ಕೇಳ್ತೀರಾ ಅಮೌಂಟ್ ಕಟ್ಟೋದಂತ, ದಯವಿಟ್ಟು ನನಗೆ ಇನ್ನೂ ಪೇಮೆಂಟ್ ಆಗಿಲ್ಲ. ಸೊ ನಾನು ಇದ್ರಲ್ಲಿ ಏನು ಹೇಳೋದಕ್ಕಾಗಲ್ಲ. ನನಗೆ ಅಮೌಂಟ್ ಬಂದ್ರೆ ನಾನು ಹೇಳ್ಬೋದು, ಹೌದು ನೀವು ಕಟ್ಟಿ ಅಮೌಂಟ್ ಬರುತ್ತೆ ಅಂತ ಅಂದ್ಬಿಟ್ಟು. ನನಗೆ ಇನ್ನೂ ಬಂದಿಲ್ಲ, ನಾನು ನಿಮ್ಗೆ ಹೇಗೆ ಹೇಳಿ ಕಟ್ಲಿ ಅಂತ ಅಂದ್ಬಿಟ್ಟು. ಕೆಲವರು ಕೇಳ್ತೀರಾ ಜೀನಿಯಸ್ ಕಂಪ್ನಿ ಅಂತ. ನಿಜವಾಗ್ಲೂ ನನಗೆ ಅದ್ರ ಬಗ್ಗೆ ಒಂದು ಚೂರು ಐಡಿಯಾ ಇಲ್ಲ. ಯಾಕೆಂದ್ರೆ ಎಲ್ಲಿ ಹೋದ್ರೂ ಕೂಡ ಈ ಮಾಡ್ಲಿಂಗ್ ಇವಾಗ ಹೇಗಾಗಿದೆ ಅಂತಂದ್ರೆ, ಪ್ರತಿ ಈ ಒಂದು ಸಲ ನಾನು ಮೆಸೇಜ್ ಹಾಕಿದ್ರೆ ಅವಾಗಿಂದ ಇವಾಗಿನವರೆಗೂ ತುಂಬಾನೇ ಬರ್ತಾ ಇದೆ ಕಾಲ್ಸ್ಗಳು. ಮತ್ತೆ ಅಮೌಂಟ್ ಇಷ್ಟು ಕಟ್ಟಬೇಕು, ಇಷ್ಟು ಕಟ್ಟಬೇಕು. ಕೆಲವೊಬ್ರು 3000, ಕೆಲವರು 5000, ಕೆಲವರು 7000, ಈ ರೀತಿ ಎಲ್ಲ ನಾನು ಕಾಲ್ಸ್ ಅಟೆಂಡ್ ಮಾಡಿದ್ದೀನಿ. ಬಟ್ ನಾನು ಯಾವುದು ಬೇಡ ಅಂತ ಕ್ಯಾನ್ಸಲ್ ಮಾಡಿ ಇದೊಂದು ಕೂಡ ನಾನು ಇದರಲ್ಲಿ ಇದ್ದೀನಿ ಅಷ್ಟೇ. ನೆಕ್ಸ್ಟ್ ನೋಡೋಣ ಫ್ಯೂಚರಲ್ಲಿ ಇವಳ್ದು ಯಾವಾಗಿರುತ್ತೋ ಗೊತ್ತಿಲ್ಲ, ನೋಡೋಣ. ಇನ್ನು ನಂದು ಶೂಟ್ಸ್ ಎಲ್ಲ ನಡೀತಿದೆ. ಆಲ್ಮೋಸ್ಟ್ ಇವಳ್ದು ಎತ್ನಿಕ್ಕು, ಪಾರ್ಟಿ ವೇರು, ಕ್ಯಾಶುಯಲ್ಲು, ಹೀಗೆ ನಾನಾ ಥರದ್ದು ಔಟ್ಡೋರ್ ಲುಕ್ಕು ಅದೆಲ್ಲ ಫುಲ್ ಎಲ್ಲ ಶೂಟ್ ಎಲ್ಲ ಆಗಿದೆ. ಅದೆಲ್ಲ ಶೂಟ್ ಆದ್ಮೇಲೆ ಆಲ್ಬಮ್ಗೂ ನಮ್ಮ ಮೇಲ್ ಐಡಿಗೆ ಬರುತ್ತೆ. ಆ ಮೇಲ್ ಐಡಿಗೆ ಬಂದಾದ್ಮೇಲೆ ನೆಕ್ಸ್ಟು ಒಂದ್ 4 ಶೂಟ್ಸ್ ಅಂತ ಅಂದ್ಬಿಟ್ಟು ಹಾಗೆ ಫ್ರೀಯಾಗಿ ಮಾಡಿಸ್ಕೊಂತಾರೆ. ಆ ಶೂಟ್ ಆದ್ಮೇಲೆ ನಮಗೆ ಪೇಮೆಂಟ್ ಆ್ಯಡ್ ಆಗುತ್ತೆ ಅಂತ ಹೇಳಿದ್ದಾರೆ. ಬಟ್ ನನಗೆ ಇನ್ನೂ 2 ಶೂಟ್ ಆಗಿರೋದು, ಇನ್ನು ಥರ್ಡ್ ಒನ್ ಫೋರ್ತ್ 2 ಶೂಟ್ ಆಗಬೇಕು. ಆ 2 ಶೂಟ್ ಆದ್ಮೇಲೆ ನಮಗೆ ಪೇಮೆಂಟ್ ಏನು. ಹಾ ಹೋಗ್ತೀನಿ ಹೋಗ್ತೀನಿ. ಆ ಪೇಮೆಂಟ್ ಆದ್ಮೇಲೆ ನನಗೆ ಥರ್ಡ್ ಫೋರ್ತ್ ಕೂಡ ಆ್ಯಡ್ ಆಗುತ್ತೆ ಅಂತ ಹೇಳಿದ್ದಾರೆ. ಸರಿ ನೋಡೋಣ, ಅಲ್ಲಿವರೆಗೂ ವೆಯ್ಟ್ ಮಾಡೋಣ. ಅದಕ್ಕೆ ನಾನು ಯಾರಿಗೂ ಹೇಳ್ತಾ ಇಲ್ಲ. ಸೊ ಈಗ ಹೋಗಿ ಜಾಯ್ನ್ ಆಗಿ ಅಂತ. ನನಗೆ ಯಾರು ಗೊತ್ತಿರೋರಿದ್ರೆ ಹೇಳಿ ಅಂತ ನಾನು ಅಂದ್ಕೊಂತೀನಿ, ಅದ್ರಲ್ಲಿ ಎಕ್ಸ್ಪೀರಿಯನ್ಸ್ ತುಂಬ ಇರೋರು. ಸೊ ನನ್ಗೆ ಅದು ಬಿಟ್ಟರೆ ಬೇರೆ ಇನ್ನೇನು ಗೊತ್ತಿಲ್ಲ. ಸೊ ನಿಮ್ಗೆ ಏನಾದ್ರು ಅನ್ಸಿದ್ರೆ, ಏನಾದ್ರು ಕ್ವಶನ್ಸ್ ಇದ್ರೆ ನಿಮ್ ಕೇಳ್ಬೋದು, ನಾನು ಹೇಳ್ತೀನಿ. ಬಟ್ ನನಗೆ ಅದರಿಂದ ಪೇಮೆಂಟ್ ಏನೂ ಬಂದಿಲ್ಲ. ಸೊ ಹಾಗಾಗಿ ನನಗೂ ಅಷ್ಟಾಗಿ ಗೊತ್ತಿಲ್ಲ, ನಾನು ಕೂಡ ಈ ಫೀಲ್ಡಲ್ಲಿ ಹೊಸಬ್ಳು. ಸೊ ಇವಾಗ ಹೋಗಿ ಅದು ಶೂಟ್ ಕೂಡ ಬಂದಿದ್ದೀನಿ. ಸೊ ಅದು ನೋಡೋಣ ಹೇಗಾಗುತ್ತೆ ಅಂತ. ಸೆಲೆಕ್ಟ್ ಆದರೆ ನನಗೂ ತುಂಬಾನೇ ಖುಷಿ ಆಗುತ್ತೆ NYKAA ಕಂಪ್ನಿಯಿಂದ. ಅದೊಂದು ನನಗೆ ತುಂಬ ಖುಷಿ, ಯಾಕೆಂದರೆ ಯಾವ್ದ್ರಲ್ಲಾರು ಒಂದ್ರಲ್ಲಿ ಇರ್ತಾಳಲ್ವಾ ಅಂತ ಅಂದ್ಬಿಟ್ಟು. ನೋಡೋಣ ಹೇಗಾಗುತ್ತೆ ಅಂತ ಅಂದ್ಬಿಟ್ಟು. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಇಷ್ಟೇ. ಇವತ್ತಿನ ವಿಡಿಯೋ ಇಲ್ಲಿಗೆ ವ್ಲಾಗ್ನ ನಾನು ಕ್ಲೋಸ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ, ನನ್ನ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ದಲೇ ಇದ್ರೆ, ಸಬ್ಸ್ಕ್ರೈಬ್ ಆಗಿರೋರಿಗೆ ತುಂಬ thank you. ಆಗಿಲ್ದಲೇ ಇರೋರಿಗೆ ಪ್ಲೀಸ್ ಈಗಲೇ ಹೋಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವೀಡಿಯೋಸ್ನೆಲ್ಲ ನಿಮ್ಮ ಫಸ್ಟ್ ನೋಟಿಫಿಕೇಶನಲ್ಲೇ ಬರುತ್ತೆ. ನೆಕ್ಸ್ಟ್ ಇನ್ನೇನು ಇಲ್ಲ ಅಷ್ಟೇ. Thank you all, bye bye. Bye ಲಪ್ಪು, ಬಾಯ್.